ಇವತ್ತು ಬೆಳಿಗ್ಗೆ ಒಂದು ಸುಮಾರು ಒಂದು ಏಳು ಇಪ್ಪತ್ತು ಬೆಳಿಗ್ಗೆ ಒಂದು ಒಬ್ಬ ಬೈಕಿನಿಂದ ಬೈಕಲ್ಲಿ ಸೀದಾ ಒಳಗೆ ಬಂದಂತೆ ಗೇಟನ್ನು ದೂಡಿಕೊಂಡು ಒಳಗೆ ಬಂದು ನಮ್ಮ ಇಲ್ಲಿ ಗರ್ಭಗುಡಿಯ ಹತ್ತಿರ ಇದಕ್ಕೆ ಹಾಂ ಆವರಣದೊಳಗೆ ಬಂದಿದ್ದಾನೆ.
ದೇವಸ್ಥಾನದ ಒಳಗೆ.
ಅದನ್ನು ನೋಡಿ ನಮ್ಮ ಸೆಕ್ಯೂರಿಟಿ ಸಿಬ್ಬಂದಿ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು, ಸಾರ್ವಜನಿಕರು ಅವನನ್ನು ಹಿಡಿದು ಹಿಡಿದು ನಿಲ್ಲಿಸಿದ್ದಾರೆ. ನಿಲ್ಲಿಸಿದರೂ ಅವ ಸ್ವಲ್ಪ ಮೇಲೆ ಹೋಗಿ ಇದು ಇದು ಮಾಡಿದ್ದಾನೆ, ಎಲ್ಲ ದಾಂಧಲೆ ಎಲ್ಲ ಮಾಡಿದ್ದಾನೆ ಅಷ್ಟೇ. ಅಷ್ಟಾಗುವಾಗ ಪೊಲೀಸ್ ಕಂಪ್ಲೇಂಟ್, ಪೊಲೀಸಿಗೂ ಕೂಡ ನಮ್ಮ ಸೆಕ್ಯೂರಿಟಿಯವರು ಫೋನ್ ಮಾಡಿದ್ದಾರೆ. ಅವರು ಪೊಲೀಸ್ನವರು ಬಂದು ಅವನನ್ನು ಇಟ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ನಾನು ಕದ್ರಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಅವನ ಮೇಲೆ ಎನ್ಕ್ವೈರಿ ಮಾಡಿ ಆ್ಯಕ್ಷನ್ ತಗೊಳ್ಳಿ ಅಂತ.
ಅಂದ್ರೆ ಏನಾದ್ರು
ಅವರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್.
ಓಕೆ, ಏನೋ ಹಾನಿ ಏನೇನಾಗಿದೆ ಅಂತೇಳಿ ಈ ದೇವಸ್ಥಾನ?
ಹಾನಿ ಅಂಥದ್ದು ಏನಾಗಲಿಲ್ಲ ಇಲ್ಲಿ, ಬೇರೆ ಏನೂ ಹಾನಿ ಆಗಲಿಲ್ಲ.
ಓಕೆ ಓಕೆ.
ಅವನನ್ನು ಇಟ್ಕೊಂಡಿದ್ದಾರೆ ಆವಾಗಲೇ.
ಏನ್ ಮಾಡಿದ್ದಾನೆ ಅವನು ಒಳಗೆ?
ಮಾನಸಿಕ ಅಸ್ವಸ್ಥನಂತೆ ಕಾಣ್ತಾನಂತೆ, ಮತ್ತು ನಮಗೆ ಅದರ ಬಗ್ಗೆ ಗೊತ್ತಿಲ್ಲ, ಪೊಲೀಸ್ನವರು ವಿಚಾರಣೆ ಮಾಡಬೇಕು.
ಅಣ್ಣಪ್ಪ ಗುಡಿಯಿಂದ ಮೇಲೆ ಹೋಗಿ ಹಾರಿದ್ದಾನೆ ಅಂತೇಳಿ.
ಹಾರಿದಲ್ಲ, ಮತ್ತೆ ಅವನನ್ನು ಇಟ್ಕೊಂಡು ಬಂದಿದ್ದಾರೆ ಕೆಳಗೆ.
ಹ್ಮ್ ಹ್ಮ್ ಓಕೆ ಓಕೆ. ಲಾಸ್ಟ್ ಟೈಮ್ ಸಹ ಇಲ್ಲಿ ಸೆಕ್ಯೂರಿಟಿ ಬಗ್ಗೆ ಒಂದಿಷ್ಟು ಪೊಲೀಸರು ಕೂಡ ಕ್ರಮ ತಗೋಬೇಕು ಅಂತ ಹೇಳಿದ್ರು ಸಿ ಸಿ.
ಹೌದು, ಆ ಸೆಕ್ಯೂರಿಟಿ ಏಜೆನ್ಸಿಯನ್ನು ಚೇಂಜ್ ಮಾಡಿ ನಾವು ಬೇರೆಯವರನ್ನು ಹಾಕಿದ್ದೇವೆ ಈಗ.
ಓಕೆ ಓಕೆ.
ಹಾಂ,
ಆದರೂ ಮತ್ತೆ ಪುನಃ ರಿಪೀಟ್
ಮತ್ತೆ ಪುನಃ
ಅವನು ಬೈಕ್ ಹಿಡ್ಕೊಂಡು ಹೇಗೆ ಒಳಗೆ ಬಂದ?
ಅಂದರೆ ಬೈಕ್ ಅಂದರೆ ಇಲ್ಲಿ ಕೆಲವು ಮನೆಯವರು ಬೈಕ್ ಇಟ್ಕೊಂಡು ಬರ್ತಾರೆ, ಅಂದರೆ ಆಚೆ ಭಟ್ರ ಮನೆಯವರು.
ಈ ಈ ದೇವಸ್ಥಾನದ ಒಳಗಡೆ ಬಂದ?
ಹ್ಞೂ, ಅದೇ ಒಳಗಡೆ ಅಲ್ಲ, ಹೊರಗಡೆ
ಅಲ್ಲ, ಹೊರಗಡೆ.
ಹೊರಗಡೆ, ಅದೇ ದೇವಸ್ಥಾನದ ಒಳಗಡೆ ಹೇಗೆ ಬಂದ?
ಹೊರಗಡೆ ಹ್ಞೂ, ದೇವಸ್ಥಾನದ ಒಳಗಡೆ
ಅಷ್ಟೊತ್ತಿಗೆ ಮುಂದ್ಗಡೆ ಸೆಕ್ಯೂರಿಟಿ ಇರಲಿಲ್ಲ ದೇವಸ್ಥಾನದ ಮುಂದೆ ಅವರಲ್ಲಿ.
ಇದ್ದಾರೆ, ಇದ್ದರು ಎಲ್ಲ ಎಲ್ಲವನ್ನನ್ನು ಇಟ್ಕೊಂಡು ಹೋಗಲಿಕ್ಕೆ ಹೋಗಿದ್ದಾರೆ ಎಲ್ಲ.
ಅವನ ಕೈಯಲ್ಲಿ ಏನಾದರೂ ಚೂರಿ ಅಂತದ್ದು ಏನಾದರೂ ಇತ್ತ?
ಇಲ್ಲ, ಅಂಥದ್ದೇನಿಲ್ಲ.
ಇಲ್ಲಿ ದೇವಸ್ಥಾನದ್ದು ಏನೋ ಅಣ್ಣಪ್ಪ ದೈವದ್ದು ಆ ಖಡ್ಗವನ್ನು ಏನೋ ಹಿಡ್ಕೊಂಡು ಹಿಡಿದಿದ್ದಾನಂತೆ, ಹೌದಾ?
ಇಲ್ಲ ಇಲ್ಲ ಇಲ್ಲ, ಖಡ್ಗವನ್ನು ಹಿಡ್ದು ಅದು ಗೊತ್ತಿಲ್ಲ ನನಗೆ ಸರಿಯಾಗಿ.
ಯಾಕಂದ್ರೆ ಇಲ್ಲಿ ಶುದ್ಧೀಕರಣ ಎಲ್ಲ ಆಗಿದೆಯಲ್ಲ.
ಹಾಂ, ಶುದ್ಧೀಕರಣ ಎಲ್ಲ ಮಾಡಲಿಕ್ಕೆ.
ಬೆಳಗಿನ ಪಾಳ್ಯದಲ್ಲಿ ಎಷ್ಟು ಸ ಭದ್ರತೆ ಸಿಬ್ಬಂದಿಗಳು ಇರ್ತಾರೆ?
ಏಳು ಜನ ಸರ್, ರಾತ್ರಿ ಏಳು ಜನ.
ಏಳು ಜನ ಇರ್ತಾರ?
ಇದ್ದೀರಾ ನಿನ್ನೆ?
ನಿನ್ನೆ ಇದ್ದರು ಆರು ಗಂಟೆ.
ಎರಡು ಜನ.
ಹಿಂದೆ ಇಲ್ಲಿ ಎಲ್ಲ ಇಟ್ಕೊಂಡು ಬಂದದ್ದು, ಇಟ್ಕೊಂಡಿದ್ದು ಅವರು ಮತ್ತು ನಮ್ಮ ಇಲ್ಲಿ ಇದ್ದ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.